ಚಪ್ಪಾಳೆ ತಟ್ಟಲೇಬೇಕು. ಯಾಕಂದ್ರೆ ಈ ನಮ್ಮ ನಗರಗಳನ್ನ ಸ್ವಚ್ಛ ಮಾಡುವುದರಲ್ಲಿ ಒಂದು ಹೆಜ್ಜೆ ಮುಂದಿರುವಂತಹ ನಮ್ಮ ಮಹಿಳೆಯರಾಗೂ ಪುರುಷರು ಬಿಬಿಎಂಪಿನ ಇವರನ್ನು ಕೂಡ ಒಂದು ಗುರುತಿಸುವಂತಹ ಕಾರ್ಯಕ್ರಮ ಒಳಿತು ಮಾಡು ಮನುಷ್ಯ ಚಾರಿಟೇಬಲ್ ಟ್ರಸ್ಟ್ ಇದರ ವತಿಯಿಂದ ನಡೆಯುತ್ತಾ ಇದೆ. ಇದೀಗ ಮಹಿಳೆಯರಿಗೆ ಹಾಗೂ ಪುರುಷರಿಗೆ, ಮಹಿಳೆಯರಿಗೆ ಸೀರೆ ಮತ್ತು ಅಕ್ಕಿ, ಪುರುಷರಿಗೆ ಅಕ್ಕಿ. ಅದೇ ರೀತಿ ನಮ್ಮ ಡಾಕ್ಟರ್ ಉಮರ್ ಸರ್ ತಾವು ಕೂಡ ನೀಡಿ ಗೌರವಿಸಬೇಕಾಗಿ ತಮ್ಮಲ್ಲಿ ಕೂಡ ಕೇಳಿಕೊಳ್ತಾ ಇದ್ದೇವೆ. ಕಾರ್ಮಿಕರ ಬೆವರು ಆರುವ ಮುನ್ನ, ನೆಲಕ್ಕೆ ಇಕ್ಕುವ ಮುನ್ನ ಅವರ ಕೂಲಿಯನ್ನ ಕೊಡಬೇಕು ಎನ್ನುವಂತ ಸ್ಪಷ್ಟವಾದ ಸಂದೇಶದೊಂದಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಪೌರ ಕಾರ್ಮಿಕರನ್ನ ಈ ಒಂದು ಸುಂದರವಾದಂತಹ ವೇದಿಕೆಯಲ್ಲಿ ಗುರುತಿಸಿಕೊಳ್ತಾ ಇದ್ದೇವೆ. ಉಮರಾಜರವರ ನೀಡಿ ಗೌರವಿಸ್ತಾ ಇದ್ದಾರೆ. ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂತಹ ಉಮರಾಜರವರು ಈ ಒಂದು ಸಂದರ್ಭದಲ್ಲಿ ನೀಡ್ತಾ ಇದ್ದಾರೆ. ಅಕ್ಕಿ ಹಾಗೂ ಸೀರೆ ವಿತರಣಾ ಕಾರ್ಯಕ್ರಮ ಕೂಡ ನಡೆಯುತ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಗಾಂಧಿನಗರ ಇದರ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ರೋಷನ್ ಸರ್ ಅವರು ನೀಡಿ ಗೌರವಿಸ್ತಾ ಇದ್ದಾರೆ. ಶಾರದಾ ಸಿಂಗ್ ಮೇಡಮ್, ಮಹಿಳಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಗಾಂಧಿನಗರ, ಇವರು ಕೂಡ ನೀಡಿ ಗೌರವಿಸಬೇಕಾಗಿ ತಮ್ಮಲ್ಲಿ ಕೂಡ ಕೇಳಿಕೊಳ್ತಾ ಇದ್ದೇವೆ. ನಮ್ಮೊಂದಿಗೆ ಕೈ ಕೈ ಜೋಡಿಸ್ತಾ ಇದ್ದಾರೆ. ತಮಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಗೌರವಾಧ್ಯಕ್ಷರಾಗಿರುವಂತಹ ರಹಮಾನ್ ಬಾಯ್ ಅವರು ಕೂಡ ನೀಡಿ ಗೌರವಿಸ್ತಾ ಇದ್ದಾರೆ. ತಮ್ಮನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಗುರುತಿಸಿಕೊಳ್ತಾ ಇದ್ದೇವೆ. ಚಾರಿಟೇಬಲ್ ಟ್ರಸ್ಟ್ ಇವರು ಕೂಡ ಅಕ್ಕಿ ಹಾಗೂ ಸೀರೆ ವಿತರಣಾ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಅದೇ ರೀತಿ ಅಕ್ರಮ್ ಪಾಷಾ ಇವರು ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ ಈ ಒಂದು ಸೀರೆ ಹಾಗೂ ಅಕ್ಕಿ ವಿತರಣಾ ಕಾರ್ಯಕ್ರಮ. ಅದೇ ರೀತಿ ಮುಂದಿನ ಅಕ್ಕಿ ಹಾಗೂ ಸೀರೆ ವಿತರಣೆಯಲ್ಲಿ ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಒಂದು ಮಾತಿದೆ, ನೌಶಾದದ ಮುಂದೆ ಇದೆ ಎನ್ನುವಂತ ಸ್ಪಷ್ಟವಾದ ಸಂದೇಶದೊಂದಿಗೆ ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ರಾತ್ರಿ ಹಗಲೆನ್ನದೆ ನಿರಂತರವಾಗಿ ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನ ಸಕ್ರಿಯವಾಗಿ ತೊಡಗಿಸಿಕೊಳ್ಳುತ್ತಿರುವಂತಹ ಶಾನ್ ಪುತ್ತೂರ್ನವರು ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮೊಂದಿಗೆ ಜೊತೆಯಾಗ್ತಾ ಇದ್ದಾರೆ. ಅಕ್ಕಿ ಹಾಗೂ ಸೀರೆ ವಿತರಣಾ ಕಾರ್ಯಕ್ರಮದಲ್ಲಿ ಜಾತಿ ಹೀನನ ಮನೆಯ ಜ್ಯೋತಿ ತಾಹಿರವೇ, ಜಾತಿ ವಿಜಾತಿಯನ ಬೇಡ ದೇವನೊಲಿದಾತನೇ. ಹೋದವರಿಗೆ ಜಗಳವಿಲ್ಲ, ಅರಿದಂಗೆ ಜಾತಿಯೇ ಇಲ್ಲ. ಹಿಂದೂ ಹಿಂದೂಗಳಾಗಿ, ಮುಸ್ಲಿಂ ಮುಸ್ಲಿಮರಾಗಿ, ಕ್ರೈಸ್ತ ಕ್ರೈಸ್ತರುಗಳಾಗಿ ಸ್ವಾಭಿಮಾನದ ಸೌಹಾರ್ದತೆಯ ದೇಶ ನಮ್ಮದಾಗಿಸೋಣ. ಅವರು ನಮ್ಮವರು, ಇವರು ನಮ್ಮವರು ಅನ್ನಬೇಡ. ಇಲ್ಲಿ ಎಲ್ಲರೂ ಭಾರತೀಯರೇ, ಎಲ್ಲರಿಗೂ ಸ್ವಾತಂತ್ರ್ಯ, ಎಲ್ಲರಿಗೂ ಅವರವರ ಸ್ಥಾನಮಾನ, ಎಲ್ಲರಿಗೂ ಅವಕಾಶ. ಇದುವೇ ಭಾರತ, ಮೇರಾ ಭಾರತ್ ಮಹಾನ್. ದೇಶದ ಬಗ್ಗೆ ನಮ್ಮಲ್ಲಿ ಮೂಡಬೇಕಾದಂತಹ ಸೌಹಾರ್ದತೆ ಮತ್ತು ಸಾಮರಸ್ಯತೆ ಬಲಿಷ್ಠಗೊಂಡಲ್ಲಿ ಖಂಡಿತವಾಗಿಯೂ ಸುಂದರ ದೇಶ ನಮ್ಮದಾಗಲಿ.